ಸ್ವಯಂಚಾಲಿತ ಕಣಗಳ ಪುಡಿ ತುಂಬುವ ಯಂತ್ರ ಕಸ್ಟಮೈಸ್ ಮಾಡಿದ ಭರ್ತಿ ಮತ್ತು ತೂಕದ ಯಂತ್ರ, ಹೆಚ್ಚಿನ ಮಟ್ಟದ ಯಾಂತ್ರೀಕೃತಗೊಂಡ ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸುತ್ತದೆ. ಹರಳಿನ ಮತ್ತು ಘನ ವಸ್ತುಗಳ ಭರ್ತಿಗೆ ಸೂಕ್ತವಾಗಿದೆ. ಸಂಗ್ರಹಿಸುವ ಹಾಪರ್ ಎಷ್ಟು ವಸ್ತುಗಳನ್ನು ತುಂಬಿದೆ ಮತ್ತು ಬಳಸಲು ಸುಲಭವಾಗಿದೆ ಎಂಬುದನ್ನು ಹೊಂದಿಸಬಹುದು. ಸುಧಾರಿತ man machine interface operating system, ಹೊಂದಾಣಿಕೆ ಮಾಡಬಹುದಾದ ಆಪರೇಟಿಂಗ್ ನಿಯತಾಂಕಗಳು. ಇಡೀ ಯಂತ್ರವನ್ನು ಮೂರುನೂರ ನಾಲ್ಕು ಸ್ಟೇನ್ಲೆಸ್ ಸ್ಟೀಲ್, ಧೂಳು ನಿರೋಧಕ ಮತ್ತು ತುಕ್ಕು ನಿರೋಧಕದಿಂದ ಮಾಡಲಾಗಿದೆ. ಕಾಂಡಿಮೆಂಟ್, ಆಹಾರ, ಔಷಧೀಯ, ದೈನಂದಿನ ರಾಸಾಯನಿಕ, ಕೀಟನಾಶಕ, ಸೌಂದರ್ಯವರ್ಧಕಗಳು ಮತ್ತು ಇತರ ಕೈಗಾರಿಕೆಗಳಲ್ಲಿ ವಿಭಿನ್ನ ಬಾಟಲಿಯ ಆಕಾರದ ಸ್ಕ್ರೂ ಕ್ಯಾಪ್ಗಳಿಗೆ ಸ್ವಯಂಚಾಲಿತ ಕ್ಯಾಪಿಂಗ್ ಯಂತ್ರ ಅನ್ವಯಿಸುತ್ತದೆ. ಕವರ್ ಅನ್ನು ಕಡಿಮೆ ಮಾಡುವುದು, ಕವರನ್ನು ಸ್ನ್ಯಾಪ್ ಮಾಡುವುದು, ಕವರನ್ನು ತಿರುಗಿಸುವುದು ಮತ್ತು ರವಾನಿಸುವುದು ಸಂಪೂರ್ಣವಾಗಿ ಸ್ವಯಂಚಾಲಿತವಾಗಿರುತ್ತದೆ. ಯಂತ್ರವು ಸ್ಥಿರವಾಗಿರುತ್ತದೆ ಮತ್ತು ಹೊಂದಿಸಲು ಸುಲಭವಾಗಿದೆ. ಕ್ಯಾಪಿಂಗ್ ಚಕ್ರವನ್ನು ಎಡ ಮತ್ತು ಬಲಕ್ಕೆ, ಮೇಲಕ್ಕೆ ಮತ್ತು ಕೆಳಕ್ಕೆ ಸರಿಹೊಂದಿಸಬಹುದು. ವಿವಿಧ ಎತ್ತರಗಳು ಮತ್ತು ಗಾತ್ರಗಳ ಜಾಡಿಗಳಿಗೆ ಸೂಕ್ತವಾಗಿದೆ. ಒತ್ತಡದ ರೋಲರ್ ಅನ್ನು ಮೃದುವಾದ ಸಿಲಿಕೋನ್ ವಸ್ತುಗಳಿಂದ ತಯಾರಿಸಲಾಗುತ್ತದೆ, ಇದು ಉತ್ಪನ್ನದ ಮೇಲೆ ಯಾವುದೇ ಗೀರುಗಳನ್ನು ಹೊಂದಿಲ್ಲ ಮತ್ತು ಲೇಬಲ್ ಅನ್ನು ದೃಢವಾಗಿ ಲಗತ್ತಿಸಲಾಗಿದೆ. ಸಲಕರಣೆಗಳ ಸ್ಥಿರತೆಯನ್ನು ಸುಧಾರಿಸಲು ತ್ರಿಕೋನ ಸ್ಥಿರ ರಾಡ್ ಬೆಂಬಲವನ್ನು ಬಳಸಿಕೊಂಡು ಹೆಡರ್ ಕಾರ್ಯವಿಧಾನವನ್ನು ಬೆಂಬಲಿಸಿ. ಸಾಧನ ಫೀಡರ್ ಎಳೆಯುವ ಕಾರ್ಯವಿಧಾನವು ವಜ್ರದ ಘರ್ಷಣೆ ಚಕ್ರವಾಗಿದೆ, ಇದು ಲೇಬಲ್ ಅನ್ನು ಎಳೆಯುವಾಗ ಘರ್ಷಣೆ ಬಲವನ್ನು ಹೆಚ್ಚು ಸುಧಾರಿಸುತ್ತದೆ ಮತ್ತು ಲೇಬಲಿಂಗ್ ನಿಖರತೆಯನ್ನು ಸುಧಾರಿಸುತ್ತದೆ.